ಹಾಯ್ ಅನೋಕ, ಏನಿವತ್ತು Sunday special?
Sunday special packing day. Cream orders ಬಂದಿತ್ತು. ನಾವು ಸಂಡೇ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ತುಂಬ ದಿನ ಡಿಲೇ ಆಗಿತ್ತು, ಅದಲ್ವ ಸಿಂಧು ಪ್ಯಾಕ್ ಮಾಡಿ. ಸೊ ಅದಕ್ಕೆ ಇವತ್ತು ಪ್ಯಾಕ್ ಮಾಡೋಣ ಅಂತ ಕುತ್ಕೊಂಡು ಎಲ್ಲರದು ಆರ್ಡರ್ಸ್ನ ಡಿಸ್ಪ್ಯಾಚ್ ಮಾಡ್ತಾಯಿದ್ದೀನಿ.
ಹೌದಕ್ಕ.
ಆಲ್ರೆಡಿ ಒಂದು ಹನ್ನೆರಡು ಹದಿಮೂರು ಆರ್ಡರ್ ಪ್ಯಾಕ್ ಮಾಡಿದ್ದೀನಿ, ಇನ್ನೂ ಮಾಡ್ತಾಯಿದ್ದೀನಿ, ಮಾಡಬೇಕು. ಸೊ ಬೇರೆ ಬೇರೆ ಊರುಗಳಿಂದ ಎಲ್ಲ ಬುಕ್ ಮಾಡಿ ತರಿಸ್ಕೊತಾ ಇದ್ದಾರೆ. ಸೊ ಸ್ಟಾಕ್ ಕೂಡ available ಇದೆ ಗೈಸ್. ಏನೇನಿದೆ ಅಂತ ತೋರಿಸ್ತೀನಿ ಒಂದು ನಿಮಿಷ. ನಾನು ಸದ್ಯಕ್ಕೆ ಜಾಸ್ತಿ ಟ್ರೆಂಡಿಂಗಲ್ಲಿರುವಂಥ day and night cream. So ಇದ್ರದ್ದು ಪೂರ್ತಿ ಸೆಟ್ ತಗೊಂಡು ಯೂಸ್ ಮಾಡಬೇಕಂತ ಕೇಳ್ತೀರಾ. ಡೇ ಟೈಮೇ ಜಾಸ್ತಿ ಕ್ರೀಮ್ಸ್ ಅಪ್ಲೈ ಮಾಡೋರು ಡೇ ಕ್ರೀಮ್ ಯೂಸ್ ಮಾಡ್ಬೋದು, ಅಥವಾ ನೈಟ್ ಸ್ಕಿನ್ ಕೇರ್ ಬೇಕು ಅನ್ನೋರು ನೈಟ್ ಕ್ರೀಮ್ ಯೂಸ್ ಮಾಡ್ಬೋದು. ಸೊ ಇದು ನಾರ್ಮಲ್ ನೀವು ಈಗ ಫೇರ್ ಆ್ಯಂಡ್ ಲವ್ಲಿ ಅದೆಲ್ಲ ಹೆಂಗೆ ಯೂಸ್ ಮಾಡ್ತೀರೋ ಅದೇ ಥರ ಯೂಸ್ ಮಾಡೋದಷ್ಟೇ, ನೋ ಕಾಂಪ್ಲಿಕೇಶನ್ಸ್. ಸೊ ತುಂಬ ಜನ ಹೆಂಗೆ ಯೂಸ್ ಮಾಡೋದು ಹೆಂಗೆ ಯೂಸ್ ಮಾಡೋದು ಅದೆಲ್ಲ ಕೇಳ್ತೀರಾ. ಸೊ ಅದಕ್ಕಾಗಿ ವಿಡಿಯೋಲಿ ಮತ್ತೆ ಶೇರ್ ಮಾಡ್ತೀನಿ. ಆಲ್ರೆಡಿ ಸಾಕಷ್ಟು ವಿಡಿಯೋ ಈ ಕ್ರೀಮ್ಸ್ ಬಗ್ಗೆ ಮಾಡಿದ್ದೀನಿ, ಆದರೂ ಕೂಡ ಕೇಳೋದ್ರಿಂದ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸೊ ಜಸ್ಟ್ ಇದನ್ನು ನೈಟು ನಾವು ಇವಾಗ ನಾನು ಶಾಪಿಂದ ಹೋದಾಗ ಫೇಸ್ ವಾಶ್ ಮಾಡಿ ನೀಟಾಗಿ ಈ ಕ್ರೀಮ್ ಅಪ್ಲೈ ಮಾಡ್ಕೋತೀನಿ. ನೀವು ಅಷ್ಟೇ ಸ್ಕೂಲು ಕಾ ಸ್ಕೂಲಿಂದನೂ ಮಕ್ಕಳು ಸ್ಕೂಲ್ ಮಕ್ಕಳು ಅಪ್ಲೈ ಮಾಡ್ತಾರೆ, ಆಫ್ಲೈನ್ ಕಸ್ಟಮರ್ಸು. ಸೊ ಸ್ಕೂಲಿಂದ ಹೋಗ್ತೀರಾ, ಕಾಲೇಜಿಂದ ಹೋಗ್ತೀರಾ, ಆಫೀಸಿಂದ ಹೋಗ್ತೀರಾ, ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಸೊ ಇದು ನಾರ್ಮಲ್ ಬೆಳಗ್ಗೆ ಎದ್ದ ತಕ್ಷಣ ರೆಡಿಯಾಗಿ ಹೆಂಗೆ ಆಚೆ ಬರುವಾಗ ಹೆಂಗೆ ರೆಡಿ ಆಗ್ತೀರಾ ಅವಾಗ ಈ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋದು. ಇದು ಅಪ್ಲೈ ಮಾಡಿಕೊಂಡ್ರೆ ಪೌಡರ್ ಆಗಲಿ ಬೇರೆ ಕ್ರೀಮ್ ಆಗಲಿ ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಇದೊಂದು ಕ್ರೀಮ್ ಸಾಕು. ಸೊ ಇದರ ಮೇಯ್ನು ಯೂಸ್ ಏನಪ್ಪ ಅಂದರೆ ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಕ್ಲಿಯರ್ ಆಗುತ್ತೆ, ಆ ಪಿಂಪಲ್ ಮಾರ್ಕ್ಸು ಆ್ಯಕ್ನೆ ಮಾರ್ಕ್ಸ್ ಇದ್ದರೆ ಕ್ಲಿಯರ್ ಆಗುತ್ತೆ. ಬಂಗಿನ ಸಮಸ್ಯೆ ಇರೋರಿಗೆ ಇದು ಬೆಸ್ಟು. ಪಿಗ್ಮೆಂಟೇಷನ್ ಅಂತ ಏನು ಹೇಳಿದೆ ಅದಕ್ಕೆ ಈ ಕ್ರೀಮ್ ತುಂಬಾ ಬೆಸ್ಟು. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಸ್ಕಿನ್ ಗ್ಲೋ ಆಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ, ಸ್ಕಿನ್ ಟೋನ್ ಇಂಪ್ರೂವ್ ಆಗುತ್ತೆ. ಸೊ ಇದು ಒಂದು ಕಾಂಬೋ. ಇನ್ನೊಂದು ಕಾಂಬೋ ಯೂಸ್ ಮಾಡೋದು ಏನಪ್ಪ ಅಂದರೆ ಸ್ಮಾಲ್ ಕ್ರೀಮ್ ಜೊತೆಗೆ ನೈಟ್ ಕ್ರೀಮ್ ಯೂಸ್ ಮಾಡ್ತಾರೆ. ಸೊ ಸ್ಮಾಲ್ ಕ್ರೀಮ್ನ ಡೇ ಟೈಮ್ ಯೂಸ್ ಮಾಡ್ತಾರೆ, ನೈಟ್ ಕ್ರೀಮ್ನ ನೈಟ್ ಟೈಮ್ ಯೂಸ್ ಮಾಡ್ತಾರೆ. ಸೊ ಇದು ನನ್ನ ಕಾಂಬಿನೇಷನ್. ಸೊ ನಾನು ಈ ಎರಡು ಕಾಂಬಿನೇಷನ್ ಯೂಸ್ ಮಾಡ್ತೀನಿ. ಸೊ ಈ ಸ್ಮಾಲ್ ಕ್ರೀಮ್ ಏನಪ್ಪ ಅಂದರೆ ಗೋಟ್ ಮಿಲ್ಕಿಂದ ಮಾಡಿರ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಇರುತ್ತೆ. ಈ ಕ್ರೀಮು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಹರ್ಬಲ್ ಆಗಿ ಆಯುರ್ವೇದಿಕ್ ಇರೋದ್ರಿಂದ ನೋ ಸೈಡ್ ಎಫೆಕ್ಟ್ಸ್. ಹಾಗೆಯೇ ಮಾರ್ಕೆಟಲ್ಲಿ ಬ್ಲ್ಯಾಕ್ ಬಾಕ್ಸ್ ಎಲ್ಲ ಬಂದಿದೆ. ಬ್ಲ್ಯಾಕ್ ಬಾಕ್ಸು ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಬಾಕ್ಸಸ್ ಬರುತ್ತಲ್ಲ, ಅದು ಯಾವುದೂ ಒರಿಜಿನಲ್ ಅಲ್ಲ. ಸೊ ಈ ಒಂದು ಪರ್ಟಿಕ್ಯುಲರ್ ಸ್ಟಿಕ್ಕರ್ ಏನಿದೆ ಇದು ಮಾತ್ರ ಒರಿಜಿನಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಬ್ಲ್ಯಾಕ್ ಏನು ಬರುತ್ತೆ ಅದು ಒರಿಜಿನಲ್ ಅಲ್ಲ. ಸೊ ದಯವಿಟ್ಟು ಬಿ ಅವೇರ್. ಸೊ ಬಿಡ್ದಿನಲ್ಲೇ ಸಾಕಷ್ಟು ಏನು ಫೇಕ್ ಬ್ರ್ಯಾಂಡ್ಸ್ಗಳು, ಮಿಕ್ಸಿಂಗ್ ಬ್ರ್ಯಾಂಡ್ಗಳು ಇದೆ. ಸೊ ನಾನು ಹೇಳ್ತಾ ಇದ್ದೀನಿ ಇದು ಒಂದು ಕಂಪ್ನಿದು, ನಾ ಕಂಪ್ನಿ ಕಡೆಯಿಂದ ಬರೋದು ಇದೊಂದೇ ಬಾಕ್ಸ್. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಈ ಒಂದು ಕಾಂಬೋ ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ಫಿಫ್ಟೀನ್ ಡೇಸಲ್ಲಿ ವಿಸಿಬಲ್ ರಿಸಲ್ಟ್ಸ್ ಇದೆ ಗೋಟ್ ಮಿಲ್ಕ್ ಕ್ರೀಮ್ ಏನಿರುತ್ತೆ ಇದರಲ್ಲಿ. ಇದು Day ಟೈಮ್ ನಾನು ಆಗಲೇ ಹೇಳ್ದಂಗೆ ಹೊರಗಡೆ ಹೋಗುವಾಗ ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಇವಾಗ ಯೂಸ್ ಮಾಡಿರೋದು ಅದೇ ಕ್ರೀಮು. ಫಸ್ಟು ನಾನು ಇದು ಯೂಸ್ ಮಾಡೋಕ್ಕೆ ಮುಂಚೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ, ಅದಾದಮೇಲೆ ಈ ಕ್ರೀಮ್ ಯೂಸ್ ಮಾಡ್ತೀನಿ. ಆಟೋಮೆಟಿಕಲಿ ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ಸೊ ನೆಕ್ಸ್ಟು ಮಲ್ಗಕ್ಕೆ ಮುಂಚೆ ಇದು. ಸೊ ಇದು ಎರಡು ಕಾಂಬೋನು ಕೂಡ ಯೂಸ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ಅಂದರೆ ಈ ಎರಡು ಕ್ರೀಮ್ ಜೊತೆಗೆ ಬೆಟರ್ ರಿಸಲ್ಟ್ಸ್ಗೋಸ್ಕರ ನೀವು ಕೇಸರ್ ಸೋಪ್ ಕೂಡ ಯೂಸ್ ಮಾಡ್ಬೋದು. ಸೊ ಈ ಸೋಪ್ ಯೂಸ್ ಮಾಡೋದ್ರಿಂದ ಜೊತೆಗೆ ಈ ಕ್ರೀಮ್ಸ್ ಯೂಸ್ ಮಾಡೋದ್ರಿಂದ ಏನು two hundred percent better result ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬೇಕು ಅಂದರೆ ಈ ಎರಡು ಕಾಂಬೋ ಜೊತೆ ಅಂದರೆ ಈ ಕಾಂಬೋ ಜೊತೆಗೆ ಕ್ರೀಮ್ ಕೂಡ ಯೂಸ್ ಸಾರಿ ಸೋಪ್ ಕೂಡ ಯೂಸ್ ಮಾಡ್ಬೋದು. ಅಟ್ ಪ್ರೆಸೆಂಟ್ available ಇರೋದು ಕೇಸರ್ ಸೋಪ್ ಮಾತ್ರ. ಹನಿ ಸೋಪ್ ಕೂಡ ನಾನು ಪ್ರೀವಿಯಸ್ಸಲ್ಲಿ ಸೇಲ್ ಮಾಡ್ತಾ ಇದ್ದೆ, ಬಟ್ ಪ್ರೆಸೆಂಟ್ available ಇರೋದು ಕೇಸರ್ ಸೋಪ್ ಮಾತ್ರ. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟು ಲಿಪ್ ಬಾಮ್ ತುಂಬ ಜನ ಕೇಳ್ತಾ ಇದ್ರಿ. ಲಿಪ್ ಬಾಮ್ ಸ್ಟಾಕ್ ತರ್ಸೋಕ್ಕೆ ತುಂಬ ದಿನ ಆಗೋಯ್ತು. ಇವಾಗ ಫುಲ್ ಸ್ಟಾಕ್ ಲಿಪ್ ಬಾಮ್ಗೆ available ಇದೆ. ಇದು ತುಂಬಾ ಬೆಟರ್ ರಿಸಲ್ಟ್ಸ್. ಚಾಪಿ ಲಿಪ್ಸ್ ಇರುತ್ತೆ, ಡ್ರೈ ಲಿಪ್ಸ್ ಇರುತ್ತೆ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಫ್ರೂಟ್ ಎಕ್ಸ್ಟ್ರಾಕ್ಟ್ಸಿಂದ ಮಾಡಿರ್ತಾರೆ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಬೇಕು ಅಂದರೆ ಇದನ್ನು ಬುಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇವಾಗ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿರುವಂಥ ಪ್ರಾಡಕ್ಟ್ ಬಂದು twenty four K gold serum ಅಂತ ಹೇಳಿ. ಸೊ ಇವಾಗ ನೀವು ಸ್ಕಿನ್ ಕೇರ್ ಮಾಡುವಾಗ ಸೆರಮ್ಗಳನ್ನ ಯಾವ ಥರ ಯೂಸ್ ಮಾಡ್ತೀರಾ ಅದೇ ಥರ ಈ ಸೆರಮ್ನ ಕೂಡ ಯೂಸ್ ಮಾಡೋದು. ಸೊ ಇದರಿಂದ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ. ಇದು ಆಯುರ್ವೇದಿಕ್, ಇದು hundred percent no side effects. ನಾನು ಇದನ್ನು ಪರ್ಸ್ನಲ್ ಆಗಿ ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಹೆಂಗೆ ಯೂಸ್ ಮಾಡೋದು, ಇದ್ರ ಬೆನಿಫಿಟ್ಸ್ ಏನು ಅಂತ. ಇದರಲ್ಲಿ black black spots, dark spots ಹಾಗೇನೆ ಡೆಡ್ ಸ್ಕಿನ್ ಸೆಲ್ಸ್ ಏನಿರುತ್ತೆ ಅದನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಫಿಫ್ಟೀನ್ ಡೇಸಲ್ಲಿ ನಿಮಗೆ ವಿಸಿಬಲ್ ಆಗಿ ಸ್ಕಿನ್ ಗ್ಲೋ ಆಗೋದು ಕೂಡ ಗೊತ್ತಾಗುತ್ತೆ. ಸೊ ಇದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನಮ್ಮ ಶಾಪಲ್ಲಿ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಇದರಲ್ಲಿ ಯಾವುದೇ ಪ್ರಾಡಕ್ಟ್ ಬೇಕು ಅಂದರೂ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಆಲ್ಮೋಸ್ಟ್ ಇವತ್ತು ಬುಕ್ ಮಾಡಿರೋ ಆರ್ಡರ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಯಾರಿಗೆಲ್ಲ ಆರ್ಡರ್ಸ್ ಇನ್ನೂ ರೀಚ್ ಆಗಿಲ್ಲ ಅವ್ರು ಖಂಡಿತವಾಗ್ಲೂ ವಾಟ್ಸಪ್ಗೆ ಒಂದ್ಸರಿ ಮೆಸೇಜ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ? ಎಸ್, ಅಷ್ಟೇ. Thank you, thanks for watching. ನಮಸ್ಕಾರ.